ಇರುವ ಕೆಲಸವ ಮಾಡು, ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದ ಪ್ರಸಾದವೆಂದುಣ್ಣು ಗೊಣಗಿಡದೆ, ಧರಿಸು ಲೋಕದ ಪರವ ಪರಮಾರ್ಥವನು ಬಿಡದೆ ಅನ್ನುವ ಕವಿವಾಣಿಯಂತೆ ತಮ್ಮ ಪಾಲಿಗೆ ಬಂದ ಕಾರ್ಯ ಕಿರಿದಿರಬಹುದು, ಹಿರಿದಿರಬಹುದು. ತಾನು ಸಂಘಟಿಸ್ತಾ ಇರುವಂತಹ ಕಾರ್ಯಕ್ರಮ ಬಹುದೊಡ್ಡ ಸಾಧಕರು ಭಾಗವಹಿಸ್ತಾ ಇರಬಹುದು ಅಥವಾ ಅತ್ಯಂತ ಚಿಕ್ಕ ವ್ಯಕ್ತಿಗಳು ಅದರಲ್ಲಿ ಪಾಲ್ಗೊಳ್ತಾ ಇರಬಹುದು. ಸಮಾರಂಭದ ಗಾತ್ರ ದೊಡ್ಡದಿರಬಹುದು, ಚಿಕ್ಕದಿರಬಹುದು. ವ್ಯವಸ್ಥಾಪಕರು ಶ್ರೀಮಂತರಿರಬಹುದು, ಬಡವರು ಇರಬಹುದು. ಇಂತಹ ಯಾವುದೇ ಅಂತರವನ್ನು ತಮ್ಮ ಬದುಕಿನಲ್ಲಿ ಗಮನಿಸದೆ ಆ ಸಮಾರಂಭದ ಉದ್ದೇಶವೇನು, ಆ ಕಾರ್ಯಕ್ರಮದ ಉದ್ದೇಶವೇನು ಅನ್ನುವ ದಿಸೆಯಲ್ಲಿ ತನ್ನ ಇಡೀ ಗಮನವನ್ನು ಕೇಂದ್ರೀಕರಿಸಿ ತಾನು ಸಂಘಟಿಸುವ ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನು, ಒಂದು ಮೆರಗನ್ನು, ಒಂದು ಚೈತನ್ಯ ಪೂರ್ವಕವಾದ ಸ್ಫೂರ್ತಿಯ ಸೆಲೆಯನ್ನು ತಂದುಕೊಡುವ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಮಧ್ಯೆ ಇದ್ದಾರೆ. ಅವರೇ ನಾಗರಾಜ ಮೂರ್ತಿ. ನಾಗರಾಜ ಮೂರ್ತಿ ಇದ್ದರೆ ಸಮಾರಂಭ ಪೂರ್ತಿ, ಸಭಾ ಸಭಾಂಗಣ ಭರ್ತಿ. ನಾಗರಾಜ ಮೂರ್ತಿಯವರ ಅಭಿನಂದನೆಯನ್ನು ಮಾಡಬೇಕು ಅಂತ ಸಹೋದರಿ ಪ್ರಮೀಳಾ ಗರಡಿಯವರು ಬಹಳ ದಿವಸಗಳಿಂದ ಕೇಳ್ತಾ ಇದ್ರು. ಅವರ ಆಕಾಂಕ್ಷೆಯಂತೆ ನಾನು ಹೇಳಿದೆ, ನಮ್ಮ ಜೆ ಎಸ್ ಎಸ್ ಮುಖ್ಯ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ಮಾಡೋಣ ಅಥವಾ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡೋಣ ಅಂತ ನಾನು ಭಾವಿಸಿದ್ದೆ. ಆದರೆ ಇಲ್ಲಿ ಮೊದಲು ಮಾಡೋಣ, ಇದು ಪ್ರಾರಂಭ ಆಗಲಿ, ಏಕೆಂದರೆ ಸನ್ಮಾನ ಅನ್ನುವುದಕ್ಕಿಂತ ಅವರಿಗೆ ಹೆಚ್ಚು ಚೈತನ್ಯವನ್ನು ತುಂಬತಕ್ಕಂಥ ಒಂದು ಸ್ಫೂರ್ತಿಯ ಮಾತುಗಳನ್ನು ಆಡುವಂತಹ ಕಾರ್ಯಕ್ರಮವನ್ನು ಮತ್ತೆ ಮತ್ತೆ ಮಾಡ್ತಾ ಇರೋಣ ಅಂಥೇಳಿ ಇವತ್ತು ಈ ಒಂದು ಚಿಂತನ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಸಾಕಷ್ಟು ವರ್ಣನೆಗೆ ಒಳಪಟ್ಟಂಥ ಒಬ್ಬ ಧೀಮಂತ ವ್ಯಕ್ತಿ ನಮ್ಮ ಮಧ್ಯೆ ಇದ್ದಾರೆ, ಶಿವಪ್ರಕಾಶ್ ರವರು. ನಾನು ಅವರು ಸಹಪಾಠಿಗಳು. ನಮಗೆ ಬಹಳ ಸಂದರ್ಭಗಳಲ್ಲಿ ಮಾರ್ಗದರ್ಶನ ಕೊಟ್ಟಂಥ ಸಹೋದರರು, ಹಿರಿಯ ಅಣ್ಣ ಅವರಿಗೆ ಮತ್ತು ನಾಡಿನ ಖ್ಯಾತ ವಿಮರ್ಶಕಿ, ಅತ್ಯುತ್ತಮ ಲೇಖಕಿ ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ಇಂತಹ ಸಭೆ ಸಮಾರಂಭಗಳಿಗೆ ಒಂದು ಮೆರುಗನ್ನು ತಂದುಕೊಡುವ ಆಶಾದೇವಿಯವರಿದ್ದಾರೆ, ಗೆಳೆಯ ಸದಾಶಿವಯ್ಯನವರಿದ್ದಾರೆ, ಗೀತಾ ಜಯಂತ್ ಅವರು, ಪ್ರೇಮ ಸುಂದರ್ ಅವರು, ಚಿತ್ಕಲಾ ರವಿಯವರು ಎಲ್ಲ ಇದ್ದಾರೆ. ಮುಖ್ಯವಾಗಿ ನನ್ನ ಸಹೋದರಿ ತುಂಗಾ ರೇಣುಕಾ ಇದ್ದಾಳೆ. ತುಂಗಾ ರೇಣುಕಾನ ನಾಗರಾಜ ಮೂರ್ತಿಗಿಂತ ಮುಂಚೆ ನಾನು ಬಲ್ಲೆ, ಕಂಡಿದ್ದೆ. ಆಕೆಯ ಸಹೋದರಿಯರು ನನ್ನ ಶಿಷ್ಯರು ಅಂತ ಹೇಳಲಿಕ್ಕಾಗೋದಿಲ್ಲ, ಅವರು ಓದ್ತಾ ಇದ್ರು, ವಿದ್ಯಾರ್ಥಿಗಳಾಗಿದ್ದರು. ನಾನು ನಿಜಲಿಂಗಪ್ಪ ಕಾಲೇಜಿನಲ್ಲಿ ಪ್ರಾಧ್ಯಾಪಕನಾಗಿದ್ದಾಗ. ತುಂಗಾ ರೇಣುಕಾ ಅನನ್ಯವಾದ ಲೇಖಕಿ, ಸದ್ದು ಗದ್ದಲ ಇಲ್ಲದೆ ತನ್ನ ಪತ್ನಿಯ ಪಾತ್ರವನ್ನು, ಸಾಹಿತಿಯ ಪಾತ್ರವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ. ಈ ಸಮಾರಂಭದಲ್ಲಿ ನನ್ನ ಅಕ್ಕ ಇರ್ತಾರೆ, ಯಾವಾಗ ನನ್ನ ಪಕ್ಕ ಲೀಲಾದೇವಿಯವರಿದ್ದಾರೆ, ತಾಯಿ ಸುಶೀಲಮ್ಮನವರಿದ್ದಾರೆ, ಹಿರಿಯರಾದ ಸನ್ಮಾನ್ಯ ಷಣ್ಮುಖಪ್ಪನವರಿದ್ದಾರೆ, ಅನೇಕ ಮಿತ್ರರಿದ್ದೀರಿ. ನಿಮಗೆಲ್ಲರಿಗೆ ಅಭಿನಂದನೆ ಸಲ್ಲಿಸಿ ಇವತ್ತು ಸನ್ಮಾನ್ಯ ನಾಗರಾಜ ಮೂರ್ತಿಯವ್ರನ್ನ ಯಾವ ರೀತಿ ವರ್ಣಿಸೋದು? ಒಬ್ಬ ಕುರುಡನನ್ನ ಕರ್ಕೊಂಡು ಹೋಗಿ ಆನೆನ ಮುಟ್ಟಿ ಆನೆ ಹೇಗಿದೆ ಹೇಳಪ್ಪ ಅಂತ ಹೇಳ್ತಾರೆ. ಆ ಕುರುಡ ಸೊಂಡಲನ್ನು ಮುಟ್ಟಿ ಆನೆ ಸೊಂಡಲ್ ಥರ ಇದೆ ಅಂತ ಹೇಳ್ತಾರೆ. ಬಾಲ ಮುಟ್ಟಿ ಆನೆ ಬಾಲದ ರೀತಿಲಿದೆ ಅಂತ ಹೇಳ್ತಾರೆ. ಕಾಲನ್ನು ಮುಟ್ಟಿ ಕಂಬದ ರೀತಿಯಲ್ಲಿದೆ ಅಂತ ಹೇಳ್ತಾನೆ. ಅದೆಲ್ಲವೂ ಸತ್ಯ. ಆದರೆ ನಿಜವಾದ ಸತ್ಯ ಆತ ನೋಡ್ಲಿಕ್ಕೆ ಸಾಧ್ಯ ಆಗದೆ ಇರುವ ಸತ್ಯ ಅಂದರೆ ಆ ಆನೆಯ ಮಹತ್ವ, ಅದರ ಶಕ್ತಿ ಮತ್ತು ಅದರ ಗಾತ್ರ. ಹಾಗೆ ನಾಗರಾಜ ಮೂರ್ತಿಯವರನ್ನ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಬಣ್ಣಿಸಿದ್ರು. ಸನ್ಮಾನ್ಯ ನಾಗರಾಜ ಮೂರ್ತಿಯವರ ವ್ಯಕ್ತಿತ್ವ ಗಜಗಾತ್ರದ ವ್ಯಕ್ತಿತ್ವ, ಹಿಮಾಲಯ ಸದೃಶವಾದ ವ್ಯಕ್ತಿತ್ವ. ನಿಮಗೆಲ್ಲ ದೂರದಿಂದ ನೋಡಿ ಹೆಚ್ಚು ಸಂಪರ್ಕ ಇರಬಹುದು. ನಾನು ಅವರ ಜೊತೆಯಲ್ಲಿ ಆನಂದಿಸಿದ್ದೇನೆ, ಅನುಭವಿಸಿಯೂ ಇದ್ದೇನೆ. ಕಾರಣ, ನಮ್ಮ ಬಸವವೇದಿಕೆ ಎಲ್ಲ ಕಾರ್ಯಕ್ರಮಗಳಿಗೂ ಅವರೇ ಸಂಘಟಕರು. ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಪ್ರತಿ ವರ್ಷ ನಾವು ಮಾಡತಕ್ಕಂಥ ಕಾರ್ಯಕ್ರಮ ಅದು ಬಸವೇದಿಕೆ ಕಾರ್ಯಕ್ರಮ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಸಾಮಾನ್ಯವಾಗಿ ಬರ್ತಾರೆ. ಹಾಗೆ ಸಂಸ್ಕೃತಿ ಸಂಗಮ ಪ್ರಶಸ್ತಿ ಪ್ರದಾನ ಸಮಾರಂಭ ಇರ್ಬೋದು, ಚಿ ಉದಯಶಂಕರ್ ಸ್ಮಾರಕ ಸಮಾರಂಭ ಇರ್ಬೋದು, ಯಾವುದೇ ಸಮಾರಂಭ ಇದ್ದರೆ ನನಗೆ ಮೊದಲು ಹೊಳಿತಕ್ಕಂಥ ಹೆಸರು ನಾಗರಾಜ ಮೂರ್ತಿಯವರು. ಅವ್ರಿಗೆ ನಾವು ವಹಿಸಿಕೊಟ್ರೆ ವೇದಿಕೆಯ ಎಲ್ಲ ವ್ಯವಸ್ಥೆಯನ್ನು ಮಾಡೋದ್ರ ಜೊತೆಗೆ, ಸಭಾಂಗಣವನ್ನು ಭರ್ತಿ ಮಾಡೋ ಜೊತೆಗೆ, ಒಂದು ವೇಳೆ ಉದ್ಘಾಟಕರು ಬರದೇ ಇದ್ರೆ ಅವರೇ ಉದ್ಘಾಟನೆ ಮಾಡುವಷ್ಟರ ಮಟ್ಟಿಗೆ ಅವರು ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಅಷ್ಟು ಕೌಶಲ್ಯ ಮತಿ ನನ್ನ ಆತ್ಮೀಯ ಮಿತ್ರ ಸನ್ಮಾನ್ಯ ಮೂರ್ತಿಯವರು. ಅವರ ಚಟುವಟಿಕೆ ಹೇಗೆ ಎಷ್ಟು ಪಾದರಸದಂತಿರ್ತಾರೆ ಅಂದರೆ ನನಗೆ ಆಶ್ಚರ್ಯ ಆಗುತ್ತೆ. ನಾವು ಸಮಾರಂಭಗಳನ್ನು ಮಾಡುವಾಗ, ಬಸವೇದಿಕೆ ಸಮಾರಂಭ ಮಾಡುವಾಗ ನಾವು ಬೆಳಗ್ಗೆ ಮಾಡ್ತಾ ಇದ್ವಿ ಸಾಮಾನ್ಯವಾಗಿ ರವೀಂದ್ರ ಕಲಾಕ್ಷೇತ್ರದಲ್ಲಿ. ಸಂಜೆಯ ವೇಳೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡೇ ನಾವು ಮನೆಗೆ ಹೋಗ್ತಾ ಇದ್ವಿ. ರಾತ್ರಿ ಹನ್ನೆರಡು ಗಂಟೆಯವರೆಗೂ ನಮ್ಮ ಜೊತೆಯಲ್ಲಿದ್ದು ವೇದಿಕೆಯನ್ನು ಸಜ್ಜುಗೊಳಿಸ್ತಾ ಇದ್ರು. ಆಮೇಲೆ ನಮ್ಮ ಮಿತ್ರರು, ಬಸವ ವೇದಿಕೆ ಮಿತ್ರರೆಲ್ಲ ಅವಿನ್ಯೂ ರೋಡ್ನಲ್ಲಿ ಹೋಗಿ ಆ ಬೀದಿಯಲ್ಲಿ ಸಿಗ್ತಕ್ಕಂಥ ಇಡ್ಲಿಯನ್ನು ಸವಿದು ಮನೆಗೆ ಹೋಗ್ತಾ ಇದ್ರು. ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ, ಒಬ್ಬ ಸಂಘಟಕ ಆತ ಸೇವಕನೂ ಆಗಿರಬೇಕು, ಒಬ್ಬ ಪ್ರಭುವೂ ಆಗಿರಬೇಕು. ಯಾವ ರೀತಿ ಸನ್ಮಾನ್ಯ ನಾಗರಾಜ್ ಮೂರ್ತಿಯವರನ್ನ ನಾನು ಬಣ್ಣಿಸಬೇಕು ಅಂತಂದರೆ, ಅವರು ಕನ್ನಡ ಪ್ರೇಮಿ. ಕೆ ವಿ ಅಂದರೆ, ಕೆ ಅಂದರೆ ಕನ್ನಡ, ವಿ ಅಂದರೆ ವೀರ. ಕನ್ನಡದ ವೀರ ನಮ್ಮ ನಾಗರಾಜ ಮೂರ್ತಿ. ಕನ್ನಡದ ಎಲ್ಲ ಕೆಲಸಗಳಿಗೆ ನಾ ಮುಂದು ಅಂತಿರ್ತಾರೆ. ಅಷ್ಟೇ ಅಲ್ಲ, ಯಾವ್ಯಾರು ಕಲಾವಿದರಿಗೆ ಸಮಸ್ಯೆ ಆದರೆ, ನೋವಾದರೆ, ದುಃಖ ಆದರೆ, ಅಥವಾ ಒಂದು ವೇಳೆ ಅವರ ಅಂತ್ಯ ಆದರೆ ಅದನ್ನು ಯಾವ ರೀತಿ ವೈಭವೀಕರಿಸಬೇಕು ಸಮಾಜದ ದೃಷ್ಟಿಯಿಂದ, ಋಣವನ್ನು ತೀರಿಸುವ ದೃಷ್ಟಿಯಿಂದ ಅನ್ನೋದನ್ನು ಸನ್ಮಾನ್ಯ ನಾಗರಾಜ ಮೂರ್ತಿಯವ್ರನ್ನ ನಾವು ಕಲಿಬೇಕು. ಹಾಗೆ ಅವರ ಸಂಘಟನೆ ಬಗ್ಗೆ ಹೇಳುವಂತಿಲ್ಲ, ನಿಮಗೆ ನಿಮ್ಗೆ ಗೊತ್ತಿದೆ. ಅವರು ನಗರದ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮೇಲೆ ರಾಷ್ಟ್ರಮಟ್ಟದ ಕಾರ್ಯಕ್ರಮದ ಮಟ್ಟ, ಆ ಹಂತದ ಕಾರ್ಯಕ್ರಮಗಳನ್ನು, ಆ ಗಾತ್ರದ ಕಾರ್ಯಕ್ರಮಗಳನ್ನು ಎಲ್ಲ ಹೆಣ್ಣು ಮಕ್ಕಳನ್ನು ಕ್ರೋಢೀಕರಿಸಿಕೊಂಡು ಅವ್ರು ಮಾಡ್ ಮಾಡ್ತಾ ಬಂದಿದ್ದಾರೆ. ನಮ್ಮ ಶಿವಪ್ರಕಾಶ್ ಒಂದು ಮಾತು ಹೇಳಿದ್ರು, ಅವರು ರವೀಂದ್ರ ಕಲಾಕ್ಷೇತ್ರಕ್ಕೊಮ್ಮೆ ಬಂದಾಗ ಹೆಣ್ಮಕ್ಳೆಲ್ಲ ಅವ್ರು ಸುತ್ತ ಹೋದರು ಅಂತ. ಒಂದು ಗ್ಯಾರಂಟಿ ಕೊಡಬಲ್ಲೆ, ಹೆಣ್ಣು ಮಕ್ಕಳು ಅವ್ರ ಹತ್ರ ಬಹಳ ಸುರಕ್ಷಿತವಾಗಿರ್ತಾರೆ, ಎಲ್ಲರನ್ನೂ ಸಹೋದರಿ ರೀತಿಯಲ್ಲಿ ಕಾಣ್ತಾರೆ, ತುಂಗ ರೇಣುಕಾ ಅವರನ್ನು ಬಿಟ್ಟು. ಆ ಹಿನ್ನೆಲೆಯಲ್ಲಿ ನಾಗರಾಜ ಮೂರ್ತಿಯವರು ಹೆಣ್ಣು ಮಕ್ಕಳ ಪಾಲಿಗೆ ಒಬ್ಬ ಸಹೋದರನಾಗಿ, ಅಣ್ಣನಾಗಿ, ತಮ್ಮನಾಗಿ ಕಾರ್ಯನಿರ್ವಹಿಸ್ತಾರೆ. ಅವರ ಕ್ರಿಯಾಶೀಲತೆ ಏನು ಆ್ಯಕ್ಟಿವ್ ಆಗಿರ್ತಾರೆ ಅವರು ಅಂತಂದರೆ, ಬಹುಶಃ ನನಗನ್ಸುತ್ತೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ರವೀಂದ್ರ ಕಲಾಕ್ಷೇತ್ರ ಇದ್ದು, ಬೆಳಿಗ್ಗೆ ಅವರ ಮನೆ, ಅವ್ರ ಮನೆ ಬಹಳ ದೂರ, ರಾಜರಾಜೇಶ್ವರಿಯಿಂದ ತುಂಬ ದೂರ, ಬೆಳಿಗ್ಗೆ ಆರು ಗಂಟೆಗೆ ಪ್ರತ್ಯಕ್ಷ ಆಗಿ ಅವರ ಕೆಲವು ಮಿತ್ರರಿದ್ದಾರೆ ಆ ರಂಗವೇದಿಕೆಯನ್ನು ಸಿದ್ಧಪಡಿಸ್ತಕ್ಕ, ಅವರು ಅಂಥವರೇ ಸಿಕ್ಕಿದ್ದಾರೆ. ಅವರಿಗೆ ಯಾವ್ಯಾವ ರೀತಿ ಸಂಸ್ಕೃತ ಪದಗಳನ್ನು ಬಳಸ್ಬೋದು ಅವೆಲ್ಲವನ್ನ ಬಳಸಿ ಅವರ ಕನ್ನಡ, ವಿಶೇಷವಾದ ಕನ್ನಡ ಭಾಷಣ ಮಾಡೋ ಕನ್ನಡ ಬೇರೆ, ಅವರು ಕೆಲಸವನ್ನು ತೆಗೆಯುವಾಗ ಬಳಸುವ ಆ ಕನ್ನಡದ ಭಾಷೆಯ ಆ ಒಂದು ಆನಂದವೇ ಬೇರೆ, ಆ ರೀತಿಯೇ ಬೇರೆ. ಅದನ್ನು ಆ ಮಕ್ಕಳು ಏನು ವಿದ್ಯಾ ಅವರ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಆ ಮಾತುಗಳನ್ನು ಆಶೀರ್ವಾದ ಅಂತ ಭಾವಿಸ್ತಾರೆ. ಒಂದು ವೇಳೆ ಆ ಮಾತುಗಳನ್ನು ಸರಿಯಾದ ರೀತಿಯಲ್ಲಿ ಅವ್ರು ತೆಗೆದುಕೊಂಡಿದ್ದಿದ್ರೆ ಮರುಕ್ಷಣವೇ ಅವರಲ್ಲಿ ಇರ್ತಾ ಇರಲಿಲ್ಲ. ಕಾರಣ ಏನು ಅಂದರೆ, ತುಂಗ ರೇಣುಕ ಒಂದು ಮಾತು ಹೇಳಿದರು, ಅವ್ರ ಹೃದಯ ಒಳ್ಳೆಯದು. ಒಬ್ಬ ವ್ಯಕ್ತಿಗೆ ನಾಲ್ಕು ಗುಣಗಳಿರ್ಬೇಕಂತೆ ಬಹುಮುಖ್ಯವಾಗಿ. ಒಂದು ವಾಚಾಳಿಯ ನಾಲಿಗೆ ಇರಬೇಕು. ನಮ್ಮ ನಾಗರಾಜ ಮೂರ್ತಿಯವರ ಮಾತುಗೆ ಅಷ್ಟು ಶಕ್ತಿ ಇದೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂಥೇಳಿ ಅವ್ರ ಮಾತಿಗೆ ನಿಂತರೆ ಓತಪ್ರೋತವಾಗಿ ಮತ್ತು ಎಲ್ಲ ಸಮಗ್ರವಾಗಿ ದರ್ಶನವನ್ನು ಮಾಡಿಸ್ತಾರೆ. ಅವ್ರು ಮಾತನಾಡಿದ ಮೇಲೆ ಯಾರೂ ಮಾತನಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನ ಬಗ್ಗೆನೇ ಆ ರೀತಿ ಆಪಾದನೆ ಇದೆ, ಅದು ಬೇರೆ ಪ್ರಶ್ನೆ. ಅದಕ್ಕಾಗಿ ಅವರ ಮಾತು ಅಷ್ಟು ಅರ್ಥಗರ್ಭಿತವಾಗಿ ಮಾತನಾಡ್ತಾರೆ ಮತ್ತು ಸಮಗ್ರವಾದಂಥ ಚಿಂತನೆ ಅಲ್ಲಿರುತ್ತೆ. ಅಂತಹ ಮಾತುಗಾರರು ನಮ್ಮ ಸನ್ಮಾನ್ಯ ನಾಗರಾಜ ಮೂರ್ತಿಯವರು. ಮತ್ತು ಶಿಸ್ತು ಮತ್ತು ಬದ್ಧತೆ, ಅವ್ರು ನೋಡಿ ಆ ಶಿಸ್ತನ್ನು ನಾವು ಕಾಪ ಸಮಯಕ್ಕೆ ಸರಿಯಾಗಿ ವೇದಿಕೆ ಸಿದ್ಧವಾಗಬೇಕು, ಎಲ್ಲೆಲ್ಲಿ ಯಾರ್ಯಾರು ಕುಳಿತುಕೊಳ್ಬೇಕು ಅನ್ನೋದನ್ನು ಸಹ ನಿರ್ಧಾರ ಮಾಡತಕ್ಕಂಥ ಒಂದು ಶಿಸ್ತನ್ನು ಅವರಲ್ಲಿ ನಾವು ಕಾಣ್ತೇವೆ. ಮತ್ತು ಒಂದು ನಿಸ್ವಾರ್ಥತೆ. ನಮ್ಮ ತುಂಗಾ ರೇಣುಕ ಹೇಳಿದ್ದು ಸರಿ, ಬಟ್ ಇತ್ತೀಚೆಗೆ ಸ್ವಲ್ಪ ಅವರು ತುಂಗಾ ರೇಣುಕ ಅವರ ಲೈನಿಗೆ ಬರ್ತಾ ಇದ್ದಾರೆ. ಮೊದಲು ನಮ್ಮ ಕಾರ್ಯಕ್ರಮಗಳನ್ನು ಮಾಡಿದಾಗ ಸರ್ ಎಷ್ಟು ಹಣ ಆಯಿತು ಅಂದರೆ ಅವ್ರು ಹೇಳ್ತಾನೇ ಇರಲಿ, ಎಷ್ಟೋ ದಿವಸಗಳ ನಂತರ ಪಾವತಿ ಮಾಡಬೇಕಾಗಿತ್ತು. ಬಹುಶಃ ತುಂಗಾ ರೇಣುಕ ಅವರ ಪ್ರೇರಣೆ ಮತ್ತು ಕಿವಿ ಮಾತಿನಿಂದ ಇತ್ತೀಚೆಗೆ ಮೂರು ನಾಲ್ಕು ದಿವಸದ ನಂತರ ತಕ್ಷಣವೇ ಹೇಳ್ತಾರೆ. ಆ ಶಕ್ತಿ ಅವ್ರಿಗೆ ಬಂದಿದೆ. ಅದು ತುಂಗಾ ರೇಣುಕ ಅವರ ಪ್ರೇರಣೆ ಅಂತ ನಾನು ಭಾವಿಸಿದ್ದೇನೆ. ಮತ್ತು ಎಷ್ಟು ನಿಸ್ವಾರ್ಥತೆ ಅಂದರೆ, ಯಾವುದೋ ಸಮಾರಂಭ ಮಾಡಿದ್ರೆ ಆ ಸಮಾರಂಭ ಯಶಸ್ವಿ ಆದಮೇಲೆ ಹಾರ ಹಾಕ್ಸ್ಕೊಳ್ಬೇಕು, ಹೊಗಳಿಸ್ಕೊಳ್ಬೇಕು ಅನ್ನೋ ಭಾವನೆಯೇ ಇಲ್ಲ. ನಾವು ಹುಡುಕ್ತಾ ಇರ್ತೀವಿ, ನಾಗರಾಜಮೂರ್ತಿನ ಕರೀರಿ, ಅವ್ರಿಗೊಂದು ಹಾರ ಹಾಕೋಣ, ಹಣ್ಣು ಕೊಡೋಣ ಅಂತಂದರೆ ಅವ್ರು ಅಲ್ಲಿ ಅಲ್ಲಿ ಇಲ್ಲೇ ಇರೋದೇ ಇಲ್ಲ. ಕಾರಣ ಏನಂದರೆ ಅವ್ರ ಕೆಲಸ ಮುಗಿದ ತಕ್ಷಣ ಅವ್ರು ಅಲ್ಲಿಂದ ನಿರ್ಗಮಿಸಿರ್ತಾರೆ. ಎಷ್ಟು ನಿಸ್ವಾರ್ಥವಾದಂಥ ಭಾವನೆ. ಇವತ್ತಿನ ದಿನಗಳಲ್ಲಿ ಏನೆಲ್ಲ ಒಂದು ಚೂರು ಕೆಲಸ ಮಾಡಿದ್ರೆ ನಾವು ನಿರೀಕ್ಷೆ ಮಾಡ್ತೇವೆ. ಅಂಥ ಸಂದರ್ಭದಲ್ಲಿ ಏನನ್ನೂ ನಿರೀಕ್ಷೆ ಮಾಡದೆ ಒಂದು ನಿಸ್ವಾರ್ಥ ಭಾವದಿಂದ ಶಿಸ್ತು ಬದ್ಧತೆಯಿಂದ ತಮ್ಮ ಕಾರ್ಯನಿರ್ವಹಿಸ್ತಕ್ಕಂಥ ವ್ಯಕ್ತಿಯವರು. ಅವ್ರಿಗೊಂದು ರೀತಿಯಲ್ಲಿ ಆಸೆಯೇ ಇಲ್ಲ. ಸನ್ಮಾನ್ಯ ಶಿವಪ್ರಕಾಶ್ ಹೇಳಿದ್ರೆ ನನಗೂ ಗೊತ್ತಿದೆ, ಅವರು ದೇವೇಗೌಡರವರ ಬಳಿ, ಹಿರಿಯ ದೇವೇಗೌಡರ ಸ ಅವರ ಬಳಿ, ಚಂದ್ರಶೇಖರ್ ಮಾಜಿ ಪ್ರಧಾನಿ ಅವರ ಬಳಿ ಬಹಳ ಹತ್ತಿರದಿಂದ ಇದ್ದಂಥವ್ರು. ಅವರು ಒಂದು ವೇಳೆ ಸನ್ಮಾನ್ಯ ರಾಮಕೃಷ್ಣ ಹೆಗಡೆಯವರ ಮಾತನ್ನು ಕೇಳಿಕೊಂಡು ಅಂದು ಅವರೇನಾದರೂ ನಗರ ಪಾಲಿಕೆ ಸದಸ್ಯರಾಗಿದ್ದಿದ್ರೆ ಇವತ್ತು ಕೇಂದ್ರದ ಸಚಿವರಾಗುವಂಥ ಸಾಧ್ಯತೆ ಇತ್ತು. ಆದರೆ ಅವರ ಒಲವು ಕಲೆ, ಸಾಹಿತ್ಯ, ಸಂಸ್ಕೃತಿ. ಯಾಕೆಂದರೆ ಕಲೆ, ಸಾಹಿತ್ಯ, ಸಂಸ್ಕೃತಿಯಲ್ಲಿ ಸಿಗುವ ಸಮಾಧಾನ, ಆನಂದ ಅಧಿಕಾರದಲ್ಲಿ ಸಿಗೋದಿಲ್ಲ ಅನ್ನುವಂಥ ಅವರ ನಂಬಿಕೆ. ಹಾಗೆ ಅವರ ವಸ್ತ್ರ ವಿನ್ಯಾಸ ಬಹಳ ಸರಳವಾದಂಥದ್ದು. ಹೀಗಾಗಿ ತುಂಗಾ ರೇಣುಕ ಅವರಿಗೆ ಅವರಿಗೆ ಹೆಚ್ಚಿನ ವಸ್ತ್ರಗಳನ್ನು ಕೊಂಡುಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ. ಇವತ್ತು ಆಶಾದೇವರು ಕೊಟ್ಟ ವಸ್ತ್ರವು ಅದೇ ರೀತಿಯಲ್ಲಿದೆ ಅಂತ ನಾನು ಭಾವಿಸಿದ್ದೇನೆ. ಮತ್ತು ಅವರು ಏನಾದರೂ ಕೆಲಸವನ್ನು ಕೊಟ್ಟರೆ ಈ ಅಭಿಮನ್ಯು ಥರ ಏಕಾಂಗಿಯಾಗಿ ಕೆಲಸ ಮಾಡ್ತಾರೆ. ಅವ್ರಿಗೆ ಸುತ್ತಮುತ್ತ ಜನ ಇದ್ದರೂ ಪರವಾಗಿಲ್ಲ, ಇಲ್ಲದೇ ಇದ್ರೂ ಪರವಾಗಿಲ್ಲ. ಅಭಿಮನ್ಯು ಯಾವ ರೀತಿ ಹೋರಾಟ ಮಾಡ್ತಾನೆಯೋ ಆ ರೀತಿ ಏಕಾಂಗಿಯಾಗಿ ಕಾರ್ಯನಿರ್ವಹಿಸುವಂಥ ಒಂದು ಶಕ್ತಿ ಭಗವಂತ ಅವರಿಗೆ ಕೊಟ್ಟಿದ್ದಾನೆ. ಮತ್ತು ವಿಶೇಷವಾಗಿ ಅವರು ಭಾರತ ಯಾತ್ರಾ ಕೇಂದ್ರದ ಮೂಲಕ ಮಾಡಿದಂತಹ ಒಂದು ಜಾಗತಿಕ ಒಂದು ನಾಡಿನ ವಿಶ್ವದ ಸಾಮರಸ್ಯದ ಕೆಲಸ ಇದೆಯಲ್ಲ, ಅದು ಬಹಳ ದೊಡ್ಡ ಕೆಲಸ. ಇನ್ನೂ ಸಹ ಮಾಡ್ತಾ ಇದ್ದಾರೆ. ಕನ್ನಳ್ಳಿಯಲ್ಲಿ ಒಂದು ಅಲ್ಲಮ ಪ್ರಭುವಿನ ಶಾಲೆಯನ್ನು ತೆರೆದಿದ್ದಾರೆ. ಮತ್ತು ಲಂಡನ್ನಿನ ಬಸವ ಫೌಂಡೇಶನ್ ಮೂಲಕ ನಮ್ಮ ಕರ್ನಾಟಕದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಅವರು ಮಾಡ್ತಾ ಬಂದಿದ್ದಾರೆ. ಚಿತ್ರಕಲಾ ಪರಿಷತ್ ಇರ್ಬೋದು, ಬಸವೇದಿಕೆಯಲ್ಲಿ ಸಂಪರ್ಕ ಇದೆ. ಅವರ ಒಂದು ಸಂದರ್ಶನ ನೋಡ್ತಾ ಇದ್ದೆ. ಅವರು ಬಹಳ ದೊಡ್ಡ ನಾಟಕಕಾರರು, ನಿರ್ದೇಶಕರು ಎಲ್ಲ. ಅವರು ಮೊದಲು ನಾಟಕ ಕಲಾವಿದನಾಗಿ ಅವರು ವಹಿಸಿದ ಪಾತ್ರ ಸುರ್ಪಣಿಕೆಯ ಪಾತ್ರ.
ಇದು ಬಹಳ ಜನ ಹೇಳಿಲ್ಲ, ನಾನು ಹೇಳ್ತಾ ಇದ್ದೇನೆ. ಅವರು ಶೂರ್ಪಣಕೆಯ ಪಾತ್ರವನ್ನು ಮೊದಲು ನಿರ್ವಹಿಸಿದ್ರಂತೆ. ಆ ಶೂರ್ಪಣಕೆಯ ಪಾತ್ರವನ್ನು ಕಂಡು ಬಹಳ ಸಂತೋಷ ಪಟ್ಟಿದ್ರಂತೆ. ಅಂದಿನಿಂದ ಚಿಕ್ಕ ವಯಸ್ಸಿನಲ್ಲಿ ಅವ್ರು ಹೇಳ್ತಾ ಇದ್ರು, ಸೀತಮ್ಮನೋ ಯಾರೋ ಒಬ್ಬ ಟೀಚರ್ ಇದ್ರು, ಅವರ ಪ್ರೇರಣೆಯಿಂದ ನಾನು ಒಬ್ಬ ರಂಗಭೂಮಿ ಕಲಾವಿದನಾದೆ, ಆ ನಂತರ ಹಿಂತಿರುಗಿ ನೋಡಲೇ ಇಲ್ಲ ಅಂಥೇಳಿ. ಅಂತಹ ಒಂದು ರಂಗಪ್ರೇಮವನ್ನು ರಂಗಭೂಮಿ ಅಂತ ಕರಿತೀವಿ ನಾವು. ನೋಡಿ, ಭೂಮಿ ಎನ್ನುವ ಪರಿಕಲ್ಪನೆ ನಾವು ಉಪಯೋಗಿಸುವಂತಹದ್ದು ರಂಗಕ್ಕೆ, ರಂಗಭೂಮಿಗೆ, ಯಾಕೆಂದರೆ ಭೂಮಿಗೆ ಸಂಬಂಧಿಸಿದ್ದು. ನಾವು ದೂರದರ್ಶನ ಆದರೆ ದೊಡ್ಡದಾದನ್ನು ಚಿಕ್ಕ ಸ್ಕ್ರೀನಲ್ಲಿ ನೋಡ್ತೇವೆ, ಸಿನಿಮಾ ಆದರೆ ಚಿಕ್ಕದನ್ನು ದೊಡ್ಡದಾಗಿ ನೋಡ್ತೇವೆ. ಆದರೆ ಸಹಜವಾದ ಆಕಾರದ ಒಂದು ಚಿತ್ರಣವನ್ನು ನೋಡ್ತಕ್ಕಂಥದ್ದು ರಂಗಭೂಮಿ ಮೇಲೆ. ರಂಗಭೂಮಿಯೇ ನಿಜವಾದ ಅರ್ಥದಲ್ಲಿ ಒಬ್ಬ ಕಲಾವಿದನ ಸತ್ವ ಪರೀಕ್ಷೆಯ ಕೇಂದ್ರ, ನಿಜವಾದ ಅರ್ಥದಲ್ಲಿ ರಂಗಭೂಮಿ. ಏಕೆಂದರೆ ಅಲ್ಲಿ ರೀಟೇಕು ಅವು ಇವು ಇರೋದಿಲ್ಲ. ಅಂತಹ ರಂಗಭೂಮಿಯನ್ನು ತನ್ನ ನಿಜವಾದ ಬದುಕಿನ ಒಂದು ಸಾಧನೆಯ ಕ್ಷೇತ್ರವನ್ನಾಗಿ ಮಾಡಿಕೊಂಡಿರುವ ಸನ್ಮಾನ್ಯ ನಾಗರಾಜ ಮೂರ್ತಿ ಇವತ್ತು ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಸಾಕಷ್ಟು ಕನಸುಗಳಿವೆ. ಸಾಮಾನ್ಯವಾಗಿ ಅಧಿಕಾರಿ ನಡೆಸೋರಿಗೆ ಕನಸುಗಳಿರಬೇಕು. ನಾನು ಜಿಲ್ಲಾಧಿಕಾರಿಯಾಗಿದ್ದಾಗ ಒಂದು ಮಾತನ್ನು ಹೇಳ್ತಾ ಇದ್ದೆ, ಪ್ರಗತಿ ಮತ್ತು ಸಂಸ್ಕೃತಿ ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಅಧಿಕಾರಿಗಳಿಗೆ ಸಾಹಿತ್ಯ, ವಿಶೇಷವಾಗಿ ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ ಸಾಹಿತ್ಯದ ಒಲವಿದ್ದರೆ ಅಲ್ಲಿ ಮನುಷ್ಯತ್ವ ಇರುತ್ತೆ, ಮಾನವೀಯತೆ ಇರುತ್ತೆ, ಎಲ್ಲರೂ ನನ್ನವರು ಅನ್ನುವ ಭಾವ ಇರುತ್ತೆ, ಜಾತ್ಯತೀತ ಪರಿಕಲ್ಪನೆ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಸನ್ಮಾನ್ಯ ನಾಗರಾಜ ಮೂರ್ತಿಯವರು ಅವರಿಗೆ ಮತ್ತೊಂದು ಅವರ ವಿಶೇಷ ಗುಣ ಅಂದರೆ, ಯಾವುದಾದ್ರೂ ವಿಷಯಕ್ಕೆ ಅಂಟಿಕೊಂಡ್ರೆ ಅದರಲ್ಲಿ ರಾಜಿ ಮಾಡಿಕೊಳ್ಳುವ ಸ್ವಭಾವವೇ ಅವರಲ್ಲಿಲ್ಲ. ನಾನು ಬಹಳಷ್ಟು ಸಂದರ್ಭಗಳಲ್ಲಿ ಮೊದಲು ಅವರಿಗೆ ಒಂದು ಮಾತನ್ನು ಹೇಳಿದಾಗ ಅವರು ತಿರಸ್ಕರಿಸ್ತಾರೆ, ಎರಡನೇ ಬಾರಿ ತಿರಸ್ಕರಿಸ್ತಾರೆ, ಮೂರು ನಾಲ್ಕು ಬಾರಿ ಮೆಲ್ಲಗೆ ಮೆಲ್ಲಗೆ ಹೇಳಿದಾಗ ಆ ನಂತರ ಮೆಲ್ಲಗೆ ನಮ್ಮ ಕಡೆ ಬರ್ತಾರೆ. ಆ ಟೆಕ್ನಿಕ್ ನನಗೆ ಗೊತ್ತಿರೋದ್ರಿಂದ ನಾನು ಇನ್ನೂ ಸಹ ಅವ್ರ ಜೊತೆಯಲ್ಲಿ ಭಾಳ ಸೊಗಸಾಗಿ ಇದ್ದೇನೆ ಅನ್ನೋ ಮಾತನ್ನು ಹೇಳ್ತಾ ಈ ಸಮಾರಂಭವನ್ನು ಪ್ರಮೀಳಾ ಗರಡಿಯವರು ಬಹಳ ಸೊಗಸಾಗಿ ಏರ್ಪಡಿಸಿದ್ದಾರೆ. ಪ್ರೇಮ ಸುಂದರ್ ಅವರು, ಗೀತಾ ಜಯಂತ್ ಅವರು, ನಿಮ್ಮೆಲ್ಲರಿಗೆ ವಂದನೆಗಳನ್ನು ಸಲ್ಲಿಸಿ, ನಾಗರಾಜ ಮೂರ್ತಿಯವರು ಇದು ಅವರ ಸಮಾರಂಭ ಅಂತ ಸುಮ್ಮನೆ ಕುಳಿತಿದ್ದಾರೆ, ಇಲ್ಲದೆ ಹೋಗಿದ್ರೆ ಅವರೇ ಬಂದು ಎಲ್ಲವನ್ನ ಮಾಡ್ತಾರೆ. ನಾನು ಹೇಳಿದೆ, ರೀ ನೀವು ಇವತ್ತು ಮದುಮಗ ಇದ್ದಾಗೆ ತಾಳಿ ಕಟ್ಟೋದಷ್ಟೇ ನಿಮ್ಮ ಕೆಲಸ, ಕೂತ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಇಲ್ಲದ್ರೆ ಅವರೇ ಓಡಾಡ್ಬಿಡೋರು. ಅಷ್ಟು ಪ್ರೀತಿ ಅವರಿಗೆ. ನಾಗರಾಜ ಮೂರ್ತಿ ಬಗ್ಗೆ ನನಗೆ ವಿಶೇಷವಾದ ಒಲವು. ಇದು ಇದು ಡಾಂಬಿಕತೆಯ ಮಾತಲ್ಲ, ಕೃತಕತೆಯ ಮಾತಲ್ಲ. ಮೂವತ್ತೈದು ವರ್ಷಗಳಿಂದ ಅವ್ರ ಜೊತೆಯಲ್ಲಿ ಅನೇಕ ಅನೇಕ ಕ ನೂರಾರು ಕಾರ್ಯಕ್ರಮಗಳನ್ನು ನಾನು ಆಯೋಜಿಸಿದ್ದೇನೆ. ಎಲ್ಲ ಕಾರ್ಯಕ್ರಮಗಳು, ಅದು ಹೇಮಮಾಲಿನಿಯ ನೃತ್ಯ ಕಾರ್ಯಕ್ರಮದಿಂದ ಹಿಡಿದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿಯೂ ನಮ್ಮ ಸನ್ಮಾನ್ಯ ನಾಗರಾಜ ಮೂರ್ತಿಯ ಸಂಘಟನೆಯ ಸ್ಪರ್ಶ ಎದ್ದೆದ್ದು ಕಾಣ್ತಾ ಇತ್ತು. ಅಂಥ ಮೂರ್ತಿಯನ್ನು ನಾವು ಸನ್ಮಾನಿಸಿದ್ದೇವೆ, ಗೌರವಿಸಿದ್ದೇವೆ. ನಮ್ಮ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಮತ್ತು ಕರ್ನಾಟಕ ಅಕಾಡೆಮಿ ಒಟ್ಟು ಹೊಟ್ಟಿಗೆ ಶರಣರ, ಅವರು ಒಂದು ಮಾತನ್ನು ಹೇಳಿದರು, ಶರಣರ ಹೊಸ ಹೊಸ ಚಿಂತನೆಗಳ ನಾಟಕಗಳನ್ನು ತಯಾರು ಮಾಡತಕ್ಕಂಥ ಮತ್ತು ಹೊಸ ಆಧುನಿಕ ವಚನಕಾರರನ್ನು ಸೃಷ್ಟಿ ಮಾಡತಕ್ಕಂಥ ದಿಸೆಯಲ್ಲಿ ಅವರು ಹೆಚ್ಚು ಹೆಚ್ಚು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿ. ಅದಕ್ಕೆ ಸನ್ಮಾನ್ಯ ಶಿವಪ್ರಕಾಶ್ ಆಶಾದೇವಿಯವರ ಸಹಕಾರ ಸಿಗಲಿ ಅಂತೇಳಿ ನಿಮಗೆಲ್ಲರಿಗೂ ವಂದಿಸಿ, ಒಳ್ಳೆ ಸುಖಗ್ರಾಸವಾದ ಭೋಜನ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ತಾವೆಲ್ಲ ಶಕ್ತಾನುಸಾರ ಸ್ವೀಕಾರ ಮಾಡಬೇಕು ಅಂತೇಳಿ ನನ್ನ ಮಾತು ಮುಗಿಸ್ತೇನೆ.